ಅಯ್ಯವ್ವ ಅಯ್ಯೋ ಆಗದಕ್ಕ ನೋವು ನಡ್ ನೋವು ತಡ್ಕಕ್ಕೆ. ಮೇಲೋಪರು ಯಾಕಮ್ಮಿ ಒಂಥರ ತಿಪ್ಪೆಗೆ ಬರ್ಲಿಲ್ಲ?
ಆ ಅಯ್ಯೋ ರಾತ್ರಿ ಇಟ್ಟುವಾಗ ಗಟ್ಟಿಯಾಗಿ ಉಣ್ಲಿಲ್ಲ, ಅದಕ್ಕೆ ಅವಸರ ಆಗ್ಲಿಲ್ಲ ಕಣ್ತಕೋ.
ಹಾ ಅಯ್ಯೋ ನಮ್ಮ ಮಟ್ಟಿಲಿ ಗಸಗಸೆ ಪಾಯಸ ಮಾಡ್ಬಿಟ್ಟು ವಾತಾರು ಗಸಗಸೆ ಪಾಯಸವೆ, ರಾತ್ರು ಗಸಗಸೆ ಪಾಯಸವೆ, ಚಂದಾಗಿ ತಿನ್ಬಿಟ್ಟು ನೋಡು ಸಿಹಿಯಾಗದೆ ಅಂತ ಕಾವಲಿ ತಕೊಯ್ತೀನಿ, ಅಲ್ಲೂ ಗಸಗಸೆ ಪಾಯಸ.
ಹ್ಮ್ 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 ಅಯ್ಯ
ಏ ಮೂರ್ನಾಲ್ಕು ತಪ್ಪ ಆಗೋಯ್ತು, ಅದಕ್ಕೆ ನಾನೆಲ್ಲ ನೋವು ಕಣ.
ಎಲ್ಲೋಗಿದ್ದೆ ಈಗ?
ಏ ಮಾವನ್ಕಾಯಿ ಕಿತ್ಕೊ ಬರ್ಮ ಅಂತ ಹೋಗಿದ್ದೆ.
ಅಲ್ಲ ನಿಮ್ ಗದ್ದಿಲ್ ಮರುವೇ ಇಲ್ಲ, ಇದೆಲ್ಲಿಂದ ಎತ್ಕೊಂಬಂದಮ್ಮಿ?
ಹಾಂ ಅಯ್ಯ ಇರುತ್ತಾವ ಕಿತ್ಕೊ ಬರ್ತೀನಿ, ತಿಂದ್ರ ತಿನ್ನು, ತಿಂದ್ರೆ ನಾನು ತಿಂತೀನಿ, ಕುಂತ್ಕೋ.
ಹ್ಞೂ ನೋಡ್ದ ನಿನ್ ದುರಂಕಾರವ.
ಹ್ಞೂ ದುರಂಕಾರುವಂತೆ ತಾಡಿ ಕುಂತವಳೆ ಅಂತ ಮಾವನ್ಕಾಯಿ ಕಿತ್ಕೊ ಬರೋಕ್ ಹೋದ್ರೆ ನಾನ್ತವನ ಲೋಪಲ್ ನನ್ನ ಮಗಂದ ಬರ್ಲಿ ಬಾ, ಎಲ್ಲ ಸಿಕ್ ಸಿಕ್ತವ್ರೆಲ್ಲ ಕುಳ್ಳಿ ಅಂಟಿ ನಿಮ್ಮನ್ ನೋಡಮಿ ನಿಮ್ಮನ್ ನೋಡಮಿ ಅಂತಾನೆ.
ಹ್ಞೂ ಹ್ಞೂ ಈ ಗಗನ ಬರ್ತಾವನ್ ಕಣೆ. ಹಾ
ಬರ್ಲಿ ಬರ್ಲಿ ಬಾ ಬಾ.
ಹ್ಞೂ
ಆಂಟಿ ಹೆಂಗಿದಿರಿ? ಕುಳ್ಳ ಆಂಟಿ, ಉದ್ದ ಆಂಟಿ ಎಲ್ಲ ಹೆಂಗಿದಿರಿ?
ಅಯ್ಯೋ ಲೋಪರ್ ನನ್ನ ಮಗನ ಗಗನ ಬೈಲಿ ನೀನು ಮಾಡ್ಕೊಟ್ಟನು.
ಅದ್ಯಾಕಂಟಿ ಬೋದ್ಯೆ, ನನ್ನಿಂದ ನೀವು ಎಷ್ಟು ಫೇಮಸ್ ಆಗಿದ್ದೀರಿ ಗೊತ್ತಾ?
ಫೇಮಸ್ಸು ಕಣಪ್ಪ ಫೇಮಸ್ಸು, ನಮ್ಮೂರ್ಗೆಲ್ಲ ಬಂದು ನಾನು ಕುಳ್ಳಿ ಅಂಟಿ ನಾನು ನಿಮ್ ಫ್ಯಾನು ಅಂತ ಫೋಟೋ ತಗೋಕ್ ಬರ್ತಾರೆ ಕಣಬಿ. ಅದೇನೋ ಎಲ್ಲಾನು ತೋರ್ಬಿಟ್ಟಿದಾನಂತೆ ನಮ್ದ, ನಾವೆಂತ ಪತಿವ್ರತರು. ಈ ಲೋಪರ್ ನನ್ ಮಗನ ಇದು ಸಾಹಸ ಮಾಡಿ ಕೊಬ್ಬರಿ ಮಿಠಾಯಿ ವಿಚಾರ ಎತ್ತಿ ಎಲ್ಲ ಅದನ್ನ ಎತ್ಕೆ ಎತ್ಕಟ್ಟಿ ತಕ್ ಬರ್ತಾರೆ ಕಣಮಿ. ನಾವೇ ನಮಿ ಮಾಡಿದ್ದು ಅಂತದ. ಅಯ್ಯೋ ನಿನ್ ಸೊಲ್ಲಾಡ್ಗ, ನಿನ್ ಕರಿ ನಗರ ಕಡಿಯ, ನಿನ್ಗೆ ಹಾಲು ತುಪ್ಪ ಬುಡ ಕಚ್ಚ.
ನಿನ್ ತಿಕ್ಕಿ ಕರಿ ನಾವು ಕಚ್ಚ
ಲೋಪರ್ ನನ್ ಮಗನಿಂದ ಇಂಥ ಕೆಲಸ ಮಾಡಿದ್ಯಲ್ಲ, ತಿಂದು ಹೋದ ಮಾತಿನ ಬರ್ದಂಗಾಗ.
ನಿಂಗ್ ಬ ನಿಂಗ್ ಬರ್ಬಾರ್ದು ಕೈಲೇ ಬರ. ಅಲ್ಲ ಕುಳ್ಳಿ, ಯಾವನ ಅಂತಾನೆ ನಿಂದೆಲ್ಲ ನೋಡಿದೀನಿ ನಿಮ್ದೆಲ್ಲ ನೋಡಿದೀನಿ ಅಂತಾನೆ.
ಹ್ಮ್ ಅಯ್ಯೋ
ನನ್ ಗಂಡನೇ ನನ್ ನೋಡಿಲ್ಲ ಕಣೆ. ಫ್ಯಾನ್ ಅಂತ ನಮ್ಮ ಮನೇಲಿ ಫ್ಯಾನೇ ಇಲ್ಲ.
ಓ ಲೋಪರ್ ನನ್ ಮಗನ ನಿಂತ್ಕೊಂಡು ನಿನಗೆ ಮಾಡ್ಕೊಟ್ಟನು ಮಂತೆ.
ಅದ್ಯಾಕಂಟಿ ಹಂಗ್ ಬೋದ್ಯೆ?
ಲೋಪರ್ ನನ್ ಮಗನ ಎಲ್ಲ ಅಟ್ಟಿ ತ ಕುಡಿಕ ಬರುವಂಗ್ ಮಾಡಿದ್ಯಲ್ಲ, ನಾವೇನ್ ಮಾಡ್ಬಿಟ್ಟಿದ್ದ ಅಂತದ ನಿಂಗೆ?
ಅಯ್ಯೋ, ಸೀರಿಯಲ್ ಅವ್ರಿಗಿಂತ ಹೆಚ್ಚಾಗಿ ನಿಮ್ನ ಇಷ್ಟಪಡ್ತಾರೆ. ಅಯ್ಯೋ, ನಿಮ್ದೆಲ್ಲ ಎಷ್ಟು ನೋಡೋರೆ ಗೊತ್ತಂಟಿ?
ಅಷ್ಟ್ ಚೆನ್ನಾಗಿದ್ದದೆ ನಮ್ದು.
ಏ, ನಿಮ್ದು ಚೆನ್ನಾಗಿಲ್ಲ, ನೀವು ಮಾಡಿರೋ ವಿಡಿಯೋ ಚೆನ್ನಾಗಿರೋದು.
ಅಯ್ಯೋ ಲೋಪರ್ ನನ್ ಮಗನಿಂದ ಏನ್ ಮಾತಾಡಿಯೇ, ಅದೇನು ಇಲ್ಲ ತಕಸಿಗೆ ಹಾಕ್ಬಿಡ್ತೀನಿ. ಹ್ಮ್ ನಿನ್ ಸೊಲ್ಲಾಡ್ಗ, ನಿನ್ ಕೈ ಕರಿನಾರ ಕಡಿಯ.
ಅಯ್ಯ, ನಾನೇನಂದಂಟಿ ಅಂತದ ಅನ್ಬಾರ್ದಾ?
ಹ್ಮ್
ನೀವು ಮಾಡಿರೋ ವಿಡಿಯೋ ಚೆನ್ನಾಗೈತೆ ಅಂತಂದಿದ್ದಷ್ಟೇ.
ನಾವು ಬ್ಯೂಟಿಗಳಕಂತ ತಕೋ, ನಮ್ಮೂರ ಸುತ್ಕ ಬಂದ್ರುವೆ ನಮ್ಮ ಚಂದಾಗಿರೋರ್ ಸಿಕ್ಕರ್ ನೋಡು.
ಹ್ಮ್ ನಮ್ಮಂತ ಪತಿವ್ರತೆಗಳು ಸಿಗಲ್ಲ. ಹ್ಮ್.
ಮಕ ಹತ್ರದಲ್ಲಿ ಕ್ಲೋಸ್ ಅಪ್ ಅಲ್ಲಿ ಇಟ್ಕೊಂಡು.